ಬೆಳಗಾವಿ ಜಿಲ್ಲಾ ಪಂಚಾಯಿತಿ, ಕೃಷಿ ಇಲಾಖೆ ಹಾಗೂ ರೋಟರಿ ಕ್ಲಬ್ ವತಿಯಿಂದ ನಿನ್ನೆ ಸೋಯಾ ಬೆಳೆಗೆ ಏಕಕಾಲದಲ್ಲಿ 36 ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ಕಾರ್ಯಕ್ಕೆ ಲೋಕೋಪಯೋಗಿ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಶಿವನಗೌಡ ಪಾಟೀಲ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಷ್ಟಾಯ್ತು?
ಬಳಿಕ ಸತೀಶ್ ಜಾರಕಿಹೊಳಿ, ಡ್ರೋನ್ ಮೂಲಕ ಪೋಷಕಾಂಶಗಳ ಸಿಂಪಡಣೆ ರೈತರ ಕೃಷಿ ಚಟುವಟಿಕೆಗಳಿಗೆ ಅನುಕೂಲ ಮಾಡಿಕೊಡುವ ವಿನೂತನ ಪದ್ಧತಿಯಾಗಿದೆ.
ರೈತರಿಗೆ ಕೊಡಬೇಕಾದ್ರೆ ಕೂಡ ಬಹಳಷ್ಟು ಅನುಕೂಲ ಆಗುತ್ತೆ, ಸಮಯ ಉಳಿತಾಯ ಆಗುತ್ತೆ. ಸೊ ಬೇರೆ ರೈತರಿಗೆ ಅನುಕೂಲ ಆಗುತ್ತೆ. ಅದೆಲ್ಲ ಮಾತಾಡಿ ತಗೊಂಡು ಎಲ್ಲ ಸಬ್ಸಿಡಿ ಕೊಟ್ಟಿದ್ದೀವಿ.
ರೈತರು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಸುಮಾರು 75 ಲಕ್ಷ ಸಬ್ಸಿಡಿ ಒಂದೇ ಕಾನ್ಸ್ಟಿಟ್ಯೂನ್ಸಿ
ಇಲಾಖೆಯಿಂದ ಪೂರೈಕೆ ಮಾಡೋದು ಏನಾದರೂ ಪ್ಲಾನ್ ಇದೆ?
ಕೊಟ್ಟಿದ್ದಲ್ಲ, ಜಸ್ಟ್ ಕೊಟ್ಟೇ ಬಂದೀವಿ ಅಲ್ಲಿ.
ಎಲ್ಲ ಬಾಳ್ರಿ ಹೊಲದಾಗ.
ರೈತ ಮಹಿಳೆ ಸುಜಾತಾ ಬೋರಗಲ್, ಆಧುನಿಕ ತಂತ್ರಜ್ಞಾನ ಉಪಕರಣಗಳು ರೈತರಿಗೆ ಅನುಕೂಲಕರವಾಗಿವೆ ಎಂದರು.
ಸೋಯಾಬೀನ್ ಹೋತ ಅಂದ್ರ ಕಾಲಾಗ ಏನೈತಿ ಏನು ಮತ್ತ ಡ್ರೋನ್ ಅಂದ್ರ ಹೆಂಗ್ರಿ, ಜಾಸ್ತಿ ರೈತರಿಗೆ ಹಿಂಗ ಪ್ರಾಬ್ಲಮ್ ಆಗಂಗಿಲ್ರಿ ಈಗ. ಮತ್ತ ಈ ಕೀಟನಾಶಕ ಅದನ್ನ ಈಗ ಮಾಸ್ಕ್ ಹಾಕಂಗಿಲ್ಲ, ಕೈ ಎಲ್ಲಾ ಸ್ವಚ್ಛ ತೊಳ್ಕೊಂಗಿಲ್ಲ ರೈತರ. ಹಿಂಗಾಗಿ ಬಹಳ ರೈತರಿಗೆ ಸಾವನ್ನ ಈಗ. ಅದಕ್ಕಾಗಿ ಈಗ ಇದ್ರಿಂದ ಡ್ರೋನ್ ಇಂದ ಅಂತ ರೈತರಿಗೆ ಯಾವ್ದು ಅಪಘಾತಗಳ ಅನಾಹುತಗಳು ಯಾವು ಆಗತಿಲ್ರಿ ಈಗ.
ನಮಗೆ ಸಾಲಕ್ಕೆ ಎಷ್ಟು ಬೇಕಲ್ಲ ಅದನ್ನ ಜಸ್ಟ್
ಇಪ್ಕೋ ಸಿಬ್ಬಂದಿ ಸೋಮಶೇಖರ್, ಅತಿ ಕಡಿಮೆ ಸಮಯದಲ್ಲಿ ಹೆಚ್ಚು ಕೃಷಿ ಭೂಮಿಗೆ ಔಷಧಿ ಸಿಂಪಡಣೆ ಮಾಡಬಹುದು ಎಂದು ತಿಳಿಸಿದರು.
ಪೂರ ಮ್ಯಾಲ ಬೆಳಿ ಇತ್ತಂದ್ರೆ ಇಲ್ಲಿ ಮಟ ನಡಿತೈತ್ರಿ. ಇದ್ರ ಒಳಗೆ ಪಾಸ್ ಆಗಿ ಹೋಗುವ ಮಟನು ಹೊಡಿಲಾಕ ನಡಿತೈತ್ರಿ ಅದು ಸ್ಪ್ರೇ. ಕ್ಯಾಬೇಜ್ ಹಿಡ್ಕೊಂಡ್ರೆ ಒಟ್ಟ ಏನ ಕಡ್ಲಿ, ಸೋಯಾಬೀನ, ಹೈತ್ರಿ, ಗೊಂಜಾಳ್ರಿ ಎಲ್ಲ ಹೊಡಿಬೋದ್ರಿ. ಇದ 100 ಲೀಟರ್ ಇದು ಕೆಪಾಸಿಟಿ ರೀ. ಇದ ಒಂದ್ ಲೀಟರ್ಗೆ ಒಂದ್ ತಾಸ ರೀ.
ಕೇವಲ 7ರಿಂದ 8 ನಿಮಿಷದಲ್ಲಿ 1 ಎಕರೆ ಸ್ಪ್ರೇ ಮಾಡುತ್ತೆ.
ಶಿವನಗೌಡ ಪಾಟೀಲ, ಡ್ರೋನ್ ಮೂಲಕ ಪೋಷಕಾಂಶಗಳ ಸಿಂಪಡಣೆ ಕಡಿಮೆ ವೆಚ್ಚದಾಗಿದ್ದು ಹೆಚ್ಚು ಅನುಕೂಲವಾಗಿದೆ ಎಂದರು.
ಇದರಲ್ಲಿ ತಾವು ಕೀಟನಾಶಕವನ್ನು ಮಾಡಬಹುದು ಹಾಗೂ ನೀರಿನಲ್ಲಿ ಕರಗುವ ರಸಗೊಬ್ಬರಗಳನ್ನು ನಾವು ಸ್ಪ್ರೇ ಮಾಡಬಹುದು. ಒಟ್ಟಾರೆ ರೈತರಿಗೆ ತಾಂತ್ರಿಕತೆಗಳ ಬಗ್ಗೆ ಮಾಹಿತಿ ನೀಡುವಗೋಸ್ಕರ ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.